ಮಾನ್ಯ ಪೋಕ್ಸೋ ನ್ಯಾಯಾಲಯದ ತೀರ್ಪನ್ನು ನಾವೆಲ್ಲರೂ ಕೂಡ ಗೌರವದಿಂದ ಸ್ವೀಕಾರ ಮಾಡಬೇಕಾಗಿದಂತಹ ಪರಿಸ್ಥಿತಿ. ಆದರೆ ಅದೇ ಸಂದರ್ಭದಲ್ಲಿ ಇದೊಂದು ನಿರಾಸದಾಯಕವಾದಂತಹ ತೀರ್ಪು ಮಕ್ಕಳ ಪಾಲಿಗೆ ಅಂತ ಹೇಳೋಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿರುವುದು ಸ್ಪಷ್ಟ ಅಂತ ಮಕ್ಕಳಿಗೂ ಗೊತ್ತು, ಮಕ್ಕಳನ್ನು ಆಪ್ತ ಸಮಾಲೋಚನೆಗೊಳಪಡಿಸಿರುವ ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಮತ್ತು ಮಕ್ಕಳು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಆವತ್ತೇ ನ್ಯಾಯಾಧೀಶರ ಮುಂದೆ ಹೇಳಿರುವಂಥದ್ದು. ಇವತ್ತೇನಾದರೂ ತೀರ್ಪು ಸಿಕ್ಕಿದರೆ ಅದು ಬುದ್ಧಿವಂತಿಕೆಗೆ ಮತ್ತು ಉಳಿದ ಒಂದು ಟೆಕ್ನಿಕಾಲಿಟೀಸ್ ಏನೇನಿದೆ, ಟೆಕ್ನಿಕಲ್ ಕೆಲಸಗಳೇನೋ ನಡೆದಿರ್ತಾವಲ್ಲ, ಅವಕ್ಕೆ ಸಂದಿರುವಂತಹ ಒಂದು ಜಯ ಅಂತ ಹೇಳುವಂಥದ್ದು ಕೂಡ ನಾನು ಹೇಳ್ಬೋದು. ಹಾಗಾಗಿ ಯಾರ್ಯಾರು ಇಲ್ಲಿ ಕೆಲಸ ಮಾಡಿದ್ದಾರೆ, ಎಲ್ಲ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಈ ಒಂದು ವಿಚಾರದಲ್ಲಿ ಇವತ್ತು ಜಯವನ್ನು ಪಡೆದಿದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ ಮತ್ತು ಅವರು ಸಂಭ್ರಮಿಸಲಿ. ಆದರೆ ಈ ಒಡೆದು ಹೋದಂತಹ ಬದುಕುಗಳನ್ನ ಕಟ್ಟುವಂಥದ್ದು, ಮರುವೇ ಮರು ನಿರ್ಮಾಣ ಮಾಡೋ ಕೆಲಸ ಮಾತ್ರ ನಮ್ಮ ಪಾಲಿನಲ್ಲಿ ಇರುತ್ತೆ. ಅದು ಹೇಗೆ ಅಂತ ಅಷ್ಟೇ ನಾನು ಯೋಚನೆ ಮಾಡ್ತೀನಿ, ಬಿಟ್ಟರೆ ಇದರಿಂದ ನಾವು ಕುಂದೋಗಲಿಕ್ಕೆ ಯಾವುದೇ ರೀತಿಯಾದಂತಹ ಕಾರಣಗಳಿಲ್ಲ. ಯಾಕೆ ಅಂತಂದರೆ ಇದೇನು ವೈಯಕ್ತಿಕವಾಗಿ ನನಗಾಗಲಿ, ಪರಶುಗಾಗಲಿ, ನಮ್ಮ ಸಂಸ್ಥೆಗಾಗಲಿ ಬಾಧಿಸುವಂಥದ್ದಲ್ಲ. It is mainly ಸರ್ಕಾರದ ಒಂದು ಹೊಣೆಗಾರಿಕೆ. ಸರ್ಕಾರ ತಲೆ ತಗ್ಗಿಸ್ಬೇಕಾದಂಥ ಸ್ಥಿತಿ ಇದು. ಯಾವುದೇ ಸರ್ಕಾರ, ಯಾವುದೇ ಸಮಾಜ ತನ್ನ ಮಕ್ಕಳನ್ನು ರಕ್ಷಿಸಲಿಲ್ಲ, ತನ್ನ ಮಕ್ಕಳ ಒಂದು ಘನತೆಯು ಘನತೆಯನ್ನು ಎತ್ತಿಡಲಿಲ್ಲ ಅಂತಂದರೆ ಅದು ಶ್ರೇಯಸ್ಸಲ್ಲ ಅಂತಲೇ ನನ್ನ ಭಾವನೆ. ಮತ್ತು ಆ ಸಮಾಜಕ್ಕೆ ಹೆಚ್ಚು ಉಳಿಗಾಲ ಇಲ್ಲ ಅಂತಲೇ ನನ್ನ ಭಾವನೆ. ಮಕ್ಕಳು ಈ ದೇಶದ ಸಂಪತ್ತು ಅಂತ ಹೇಳೋ ಮಾತು ನಿಜವೇ ಆಗಿದ್ದರೆ ಆ ಸಂಪತ್ತನ್ನು ಘನತೆಯುಕ್ತವಾಗಿ ಕಾಯುವಂಥ ಜವಾಬ್ದಾರಿಯೂ ನಮ್ಮದೇ ಆಗಿರುತ್ತೆ. ಇಲ್ಲಿ ಸರ್ಕಾರ, ವ್ಯವಸ್ಥೆ, ವ್ಯಕ್ತಿಗಳು ಎಲ್ಲರೂ ಅದಕ್ಕೆ ಒಂದು ಪ್ರಯಾರಿಟಿಯನ್ನು ಕೊಡಲೇಬೇಕು ಒಂದು ಕಲ್ಯಾಣ ರಾಷ್ಟ್ರದಲ್ಲಿ. ಆದರೆ ಇಲ್ಲಿ ಒಂದು ಯಥಾಸ್ಥಿತಿವಾದ ಇದೆಯಲ್ಲ, ಅದನ್ನು ಕಾಯುವ ಕಡೆಯೇ ಮಕ್ಕಳ ಮಕ್ಕಳ ರಕ್ಷಣೆಗೋಸ್ಕರ ಕೆಲಸ ಮಾಡಬೇಕಾದಂತಹ ಅಂಗಗಳೆಲ್ಲವೂ ಕೂಡ ಈ ಯಥಾಸ್ಥಿತಿವಾದವನ್ನು ಕಾಯುವ ಕಡೆಯೇ ಕೆಲಸ ಮಾಡಿರುವಂಥದ್ದು ಇವತ್ತಿನ ಗೆಲುವಿಗೆ, ಆರೋಪಿಗಳ ಗೆಲುವಿಗೆ ಮುಖ್ಯ ಕಾರಣ ಅಂತ ನನಗೆ ಅನಿಸುತ್ತೆ. ಆದರೆ ಇದು ಏನೇ ಇರಲಿ, ಆದರೆ ಈ ಮಕ್ಕಳಿಗೆ ನಾವು ಇವತ್ತು ಮತ್ತೆ ಮತ್ತೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡ್ತಾನೇ ಬರಬೇಕು. ಅವರ ಮನೋಸ್ಥಿತಿ ಇವಾಗ ಡೋಲಾಯಮಾನವಾಗಿರುವಂಥದ್ದು ಇವತ್ತಲ್ಲ, ಅದು ಅಂದಿನಿಂದ ಯಾವಾಗ ಲೈಂಗಿಕ ದಾಳಿ ನಡೆದಿದೆಯೋ ಅಲ್ಲಿಂದ ಇದುವರೆಗೂ ಕೂಡ ಅದು ಒಂದು ಡೋಲಾಯಮಾನ ಪರಿಸ್ಥಿತಿಯಲ್ಲೇ ಇದೆ. ಅದನ್ನು ಕಟ್ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಇದು ಒಂದು ನ್ಯಾಯ ಸಿಕ್ಕಿದೆ ಅಂತ ಅವರಿಗೆ ಅನಿಸೋದಿದೆಯಲ್ಲ, ಅದು ಬಹಳ ಮುಖ್ಯ. ಅದು ಸಿಗುವವರೆಗೆ ನಾವು ಪ್ರಯತ್ನಗಳನ್ನ ಪಡಬೇಕು. ಇದು ಮರುಭೂಮಿಯಲ್ಲಿ ಓಯಸಿಸ್ ಹುಡುಕದಷ್ಟೇ ಒಂದು ಸಾಹಸದ ಒಂದು ಕೆಲಸ ನಮ್ಮ ಒಂದು ವಾತಾವರಣದಲ್ಲಿ ಈ ಭ್ರಷ್ಟತೆಗಳ ನಡುವೆ ಆ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಹೈಕೋರ್ಟನ್ನು ಕದವನ್ನು ತಟ್ಟಬೇಕಾಗಿದೆ. ಈ ಕೆಲಸವನ್ನು ಸರ್ಕಾರ ಮಾಡಲಿ ಅಂತ ನಾವು ಆಗ್ರಹಿಸ್ತೇವೆ.